ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತು ಈ ಒಂದು ವಿಡಿಯೋದಲ್ಲಿ ನಿಜವಾಗಲೂ ಈಗಿನ ಟೈಮ್ಗೆ ಬಹಳ ಅವಶ್ಯಕವಾದಂತಹ ರೆಸಿಪಿ ಅಂದರೆ ತಪ್ಪಾಗಲ್ಲ. ಅದರಲ್ಲಂತೂ ಈಗ ಎಷ್ಟೋ ಕಡೆ ತರಕಾರಿ ಸಿಗ್ತಾ ಇಲ್ಲ, ಕೆಲವ್ರಿಗಂತೂ ರೇಷನ್ ತೊಗೊಳೋದಕ್ಕೆ ಹೊರಗಡೆ ಹೋಗೋದಕ್ಕಾಗ್ತಾ ಇಲ್ಲ, ಮತ್ತು ಎಷ್ಟೋ ಜನರ ಹತ್ರ ದುಡ್ಡು ಸಹ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಈ ರೆಸಿಪಿ ಬಹಳ ಅಂದರೆ ಬಹಳ ಮುಖ್ಯ ಆಗುತ್ತೆ. ಇದಕ್ಕಿಂತ ಕಡಿಮೆ ಖರ್ಚಲ್ಲಿ ನಾವು ಯಾವ ರೆಸಿಪಿನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಬರೀ ಕಡಿಮೆ ಖರ್ಚು ಅನ್ನೋದು ಅಷ್ಟೇ ಅಲ್ಲ, ಇದರಷ್ಟು ರುಚಿಕರ, ಇದರಷ್ಟು ಆರೋಗ್ಯಕರ ಮತ್ತೊಂದಿಲ್ಲ. ಬರೀ ಲಾಕ್ಡೌನ್ ಆಗಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಅಷ್ಟೇ ಅಲ್ಲ, ಪ್ರತಿದಿನವೂ ನಮಗೆ ಈ ಒಂದು ರೆಸಿಪಿ ಬಹಳ ಮುಖ್ಯ ಆಗುತ್ತೆ. ಖಂಡಿತ ವಿಡಿಯೋ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಈ ರೀತಿಯಾದಂಥ ರೆಸಿಪಿ ಭಾಳಷ್ಟು ಜನ ಮಾಡಬೇಕಾಗಿದೆ, ಭಾಳಷ್ಟು ಜನಕ್ಕೆ ಇದರ ಅವಶ್ಯಕತೆಯೂ ಇದೆ. ಆದ ಕಾರಣ ದಯವಿಟ್ಟು ಈ ವಿಡಿಯೋನ ಹೆಚ್ಚೆಚ್ಚು ಶೇರ್ ಮಾಡಿ, ಅಷ್ಟೇ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು. ಜನರ ಹಿತಕ್ಕಾಗಿ ನಮ್ಮ ಕೈಲಾದಂಥ ಸೇವೆ ಅಂತಲೇ ನಾವು ತಿಳ್ಕೊಂಡಿದ್ದೀವಿ. Ragi ತಿಂದವರು ಯೋಗ್ಯರಾಗಿ, ಭೋಗ್ಯರಾಗಿ, ಆರೋಗ್ಯವಂತರಾಗಿ ಅಂತ. ಅದೇ ರೀತಿ ಇವತ್ತು ಈ ಒಂದು ರೆಸಿಪಿಗೆ ನೀವು ರಾಗಿ ಮಾಲ್ಟ್ ಅನ್ಬೋದು, Ragi ಗಂಜಿ ಅನ್ಬೋದು, Ragi ambli ಅನ್ಬೋದು, ಅಥವಾ ಅಮೃತ ಅಂತಲೂ ಹೇಳ್ಬೋದು. ಅಷ್ಟು ಸೊಗಸಾದಂಥ ರೆಸಿಪಿ. ಹಾಗೆ ಬನ್ನಿ ಈಗ Ragi ಅಂಬ್ಲಿನ ಯಾವ ರೀತಿ ಮಾಡೋದು, ಹಾಗೆ ಬೇಕಾದಂಥ ಪದಾರ್ಥಗಳೇನು ಅಂತ ನೋಡ್ಕೊಳ್ಳೋಣ. ಹೆಚ್ಚೆಚ್ಚು ಉಪಯುಕ್ತವಾದಂತಹ ರೆಸಿಪಿ ವಿಡಿಯೋಗಳನ್ನ ನೋಡೋದಕ್ಕೆ Bhagya T V Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Ragi ambli ಮಾಡೋದಕ್ಕೋಸ್ಕರ ಮೊದಲಿಗೆ ನಾವು ಆರು ಟೇಬಲ್ ಸ್ಪೂನಷ್ಟು Ragi ಹಿಟ್ಟನ್ನು ತೊಗೊಂಡಿದ್ದೀವಿ. ಹಾಗೆ ಒಂದೇ ಒಂದು ಈರುಳ್ಳಿನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಒಂದು ಇನ್ನೂರು ಎಮ್ ಎಲ್ನಷ್ಟು ಮೊಸರನ್ನ ತೊಗೊಂಡಿದ್ದೀವಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ತಗೊಂಡಿದ್ದೀವಿ. ಮತ್ತು ಈ ರೆಸಿಪಿ ಮಾಡೋದಕ್ಕೆ ಸರಿಸುಮಾರು ಏನಿಲ್ಲ ಅಂದರೂ ಒಂದು ಕಾಲು ಲೀಟ್ರಷ್ಟು ನೀರು ಬೇಕಾಗುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಒಂದು ಕಾಲು ಲೀಟ್ರಷ್ಟು ನೀರನ್ನ ತೊಗೊಂಡಿದ್ದೀವಿ. ಇದಿಷ್ಟೇ ನಿಮಗೆ ಬೇಕಾದಂಥ ಪದಾರ್ಥಗಳು. ಇದಿಷ್ಟು ಪದಾರ್ಥಗಳನ್ನ ಉಪಯೋಗಿಸಿ ನೀವು ಸರಿಸುಮಾರು ಏನಿಲ್ಲ ಅಂದರೂ ಒಂದು ಟೈಮ್ಗೆ ನಾಲ್ಕರಿಂದ ಐದು ಜನ ಇದ್ರ ಮೂಲಕ ಬೆಳಗಿನ ಉಪಹಾರನ ಮುಗಿಸ್ಕೋಬೋದು. ಬೇಕಾದಂಥ ಪದಾರ್ಥಗಳನ್ನೆಲ್ಲ ನೋಡ್ಕೊಂಡಾದ ನಂತರ ಮೊದಲಿಗೆ ನಾವು ನೀರನ್ನ ಬಿಸಿ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಬಾಣಲಿಗೆ ಮುಕ್ಕಾಲು ಲೀಟ್ರಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀವಿ. ನಂತರ ಸ್ಟವ್ ಹಚ್ಚಿ ನೀರನ್ನ ಬಿಸಿ ಆಗೋಕ್ಕೋಸ್ಕರ ಬಿಡ್ತೀವಿ. ಈ ನೀರು ಬಿಸಿ ಆಗ್ತಕ್ಕಂಥ ಸಂದರ್ಭದಲ್ಲಿ ನಾವು Ragi ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಈ ರೀತಿಯಾದಂತಹ ಒಂದು ಬಟ್ಲನ್ನ ತೊಗೊಂಡು ಬಟ್ಲಿಗೆ ಕಾಲು ಲೀಟ್ರ್ ನೀರನ್ನ ಸೇರಿಸ್ಕೊಳ್ತಾ ಇದ್ದೀವಿ. ಹಾಗೆ ನಾವು ತೊಗೊಂಡಂಥ ಆರು ಟೇಬಲ್ ಸ್ಪೂನಷ್ಟು Ragi ಹಿಟ್ಟನ್ನು ಈ ನೀರಿಗೆ ಸೇರಿಸ್ಕೊಳ್ಳೋಣ. ನಂತರ ಗಂಟು ಇಲ್ಲದಾಗೆ ನೀರು ಮತ್ತು Ragi ಹಿಟ್ಟು ಬೆರೆಯೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ರೆಸಿಪಿನ ಖಂಡಿತ ಒಂದೂವರೆ ಎರಡು ವರ್ಷ ಮಗುವಿಂದ ಎಷ್ಟು ದೊಡ್ಡೋರ್ಗೆ ಬೇಕಾದ್ರೂ ಕೊಡ್ಬೋದು. ಈ ರೀತಿಯಾಗಿ ನಾವು ಒಂದು ಚೂರು ಗಂಟು ಇಲ್ದಾಗೆ ನೀಟಾಗಿ ನೀರಿನ ಜೊತೆ Ragi ಹಿಟ್ಟನ್ನು ಬೆರೆಸಾಯಿತು. ಈಗಿಲ್ಲಿ ನೀರು ಸ್ವಲ್ಪ ಬಿಸಿಯಾಗಿದೆ. ನೀರು ಬಿಸಿಯಾದಂಥ ಈ ಸಂದರ್ಭದಲ್ಲಿ ನಾವು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಉಪ್ಪನ್ನು ಸೇರಿಸಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ಏಕೆಂದರೆ ಉಪ್ಪು ಚೆನ್ನಾಗಿ ನೀರಲ್ಲಿ ಕರಗಬೇಕು. ನೀರು ಬಿಸಿ ಇರೋದ್ರಿಂದ ಉಪ್ಪು ಜಲ್ದಿನೇ ಕರಗೋಗ್ಬಿಡುತ್ತೆ. ಈಗ ಇಲ್ಲಿ ನೋಡ್ತಾ ಇದ್ರಲ್ಲ, ನೀರು ಚೆನ್ನಾಗಿ ಅಂದರೆ ಚೆನ್ನಾಗಿ ಬಿಸಿಯಾಗಿ ಕುದೀತಾ ಇದೆ. ಮೊದಲೇ ನೀರಲ್ಲಿ ಬೆರೆಸಿದಂಥ Ragi ಮತ್ತು ನೀರನ್ನು ನಾವು ಈಗ ಬಿಸಿನೀರಿಗೆ ಸೇರಿಸ್ಬೇಕು. Ragi ಬೆರೆಸಿದಂಥ ನೀರನ್ನ ನೀವು ಬಾಣಲಿಗೆ ಸೇರಿಸ್ಬೇಕಾದ್ರೆ ಒಂದು ಕೈಯಲ್ಲಿ Ragi ನೀರನ್ನ ಸೇರಿಸ್ಕೊಳ್ತಾ ಮತ್ತೊಂದು ಕೈಯಲ್ಲಿ ಒಂದು ಸೌಟ್ನ ಸಹಾಯದಿಂದ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು. ಯಾಕೆಂದರೆ ಯಾವುದೇ ಕಾರಣಕ್ಕೂ ಬೆರೆಸ್ಬೇಕಾದ್ರೆ ಗಂಟು ಬರಬಾರ್ದು, ಜೊತೆಗೆ ತಳನೂ ಸಹ ಹಿಡಿಬಾರ್ದು. ನೀರು ಕುದಿಸ್ಬೇಕಾದ್ರೆ ನಾವು ಹೈ ಫ್ಲೇಮಲ್ಲೇ ಕುದಿಸ್ಕೊಂಡ್ವಿ. ಈ ರೀತಿ ಬೆರೆಸ್ಬೇಕಾದ್ರೆ ನಾವು ಲೋ ಫ್ಲೇಮ್ಗೆ ಇಟ್ಕೊಂಡು ಬೆರೆಸ್ತಾ ಇದ್ದೀವಿ. ಮತ್ತು ಇದು ಕಂಪ್ಲೀಟಾಗಿ ಬೆರೆತು ಗಟ್ಟಿಯಾಗೋವರೆಗೂ ಯಾವುದೇ ಕಾರಣಕ್ಕೂ ತಿರುಗಿಸೋದನ್ನು ನಿಲ್ಲಿಸಬಾರ್ದು. ಇದೇ ಥರವಾಗಿ ತಿರುಗಿಸ್ತಾನೆ ಇರಬೇಕು. ಆಗ ನಿಮಗೆ ಗಂಟು ಬರಲ್ಲ. ಮತ್ತು ಈ ರೀತಿ ಬೆರೆಸ್ತಾ ಬೆರೆಸ್ತಾ ಚೆನ್ನಾಗಿ ಕುದಿ ಬರುತ್ತೆ. ಆ ಕುದಿ ಬರೋವರೆಗೂ ನಾವು ಇದೇ ಥರ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, Ragi ಬೆರೆಸಿದಂಥ ನೀರನ್ನು ಬೆರೆಸಿದ ನಂತರ ಲೋ ಅಥವಾ ಮೀಡಿಯಮ್ ಫ್ಲೇಮಲ್ಲೇ ನಾವು ಒಂದು ಮೂರರಿಂದ ನಾಲ್ಕು ನಿಮಿಷ ಈ ರೀತಿ ಕೈ ಬಿಡದಾಗೆ ನೀಟಾಗಿ ಬೆರೆಸ್ಕೊಂಡಿದ್ದೀವಿ. ಈ ಮಟ್ಟಕ್ಕೆ ಬಿಸಿಯಾದ ನಂತರ ನಾವು ಬೆರೆಸೋದನ್ನು ನಿಲ್ಲಿಸಬೇಕಾಗತ್ತೆ. ನಂತರ ಇದನ್ನು ಕಂಟಿನ್ಯೂಸ್ ಆಗಿ ನಾವು ಬಿಸಿ ಮಾಡ್ಕೋಬೇಕು, ಯಾಕೆಂದರೆ ಇದು ಕಂಪ್ಲೀಟಾಗಿ ಕುದಿ ಬರಬೇಕು. ಅಲ್ಲವರೆಗೂ ಬಿಸಿ ಮಾಡ್ಕೊಳ್ತಾನೆ ಇರಬೇಕು. ಈಗ ಇಲ್ಲಿ ನೋಡ್ತಾ ಇದ್ರಲ್ಲ, ಚೆನ್ನಾಗಿ ಬಿಸಿಯಾಗಿ ಕುದಿ ಬರ್ತಾ ಇದೆ. ಇದೇ ರೀತಿಯಾಗಿ ಕಂಪ್ಲೀಟಾಗಿ ಕುದಿ ಬರಬೇಕು. ಮೊದಲಿಗೆ ಸ್ವಲ್ಪ ಭಾಗದಲ್ಲಿ ಕುದಿ ಬರ್ತಾ ಇರ್ತಕ್ಕಂಥದ್ದು ಈಗ ಬಾಣಲಿ ತುಂಬ ಈ ರೀತಿಯಾಗಿ ಕುದಿಯೋದಕ್ಕೆ ಶುರು ಮಾಡುತ್ತೆ. ಪೂರ್ತಿಯಾಗಿ ಕುದ್ದ ನಂತರ ಸ್ವಲ್ಪ ಉಕ್ಕಿ ಬರುತ್ತೆ. ಈ ಒಂದು ಸಂದರ್ಭದಲ್ಲಿ ನಾವು ಫ್ಲೇಮ್ನ ಆಫ್ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ನಾವು ಫ್ಲೇಮ್ನ ಆಫ್ ಮಾಡ್ಕೊಳ್ತಾ ಇದ್ದೀವಿ. ಈ ರೀತಿಯಾಗಿ ಫ್ಲೇಮ್ನ ಆಫ್ ಮಾಡಿದ ನಂತರ ನಾವು ಬಿಸಿ ಮಾಡಿ ರೆಡಿ ಮಾಡಿದಂಥ ಈ Ragi ambli ಕಂಪ್ಲೀಟಾಗಿ ತಣ್ಣಗಾಗಬೇಕು. ಈ Ragi ambli ತಣ್ಣಗಾಗ್ತಕ್ಕಂಥ ಸಮಯದಲ್ಲಿ ನಾವು ತೊಗೊಂಡಂಥ ಮೊಸರಿಗೆ ನೀರು ಬೆರೆಸಿ ಮಜ್ಜಿಗೆ ಮಾಡ್ಕೊಳ್ಳೋಣ. ಈಗ ಮಜ್ಜಿಗೆ ಮಾಡೋದಕ್ಕೋಸ್ಕರ ನಾವು ತೊಗೊಂಡಂಥ ಇನ್ನೂರು ಎಮ್ ಎಲ್ನ ಮೊಸರನ್ನು ಈ ರೀತಿ ಬಟ್ಲಿಗೆ ಸೇರಿಸ್ಕೊಳ್ತಾ ಇದ್ದೀವಿ. ನಂತರ ಕಾಲು ಲೀಟ್ರಷ್ಟು ನೀರನ್ನ ಮೊಸರಿಗೆ ಸೇರಿಸ್ಕೊಳ್ತಾ ಇದ್ದೀವಿ. ನೀರು ಮತ್ತು ಮೊಸರನ್ನ ಚೆನ್ನಾಗಿ ಬೆರೆಸೋಣ. ನೀರು ಮೊಸರು ಚೆನ್ನಾಗಿ ಬೆರೆತು ಮಜ್ಜಿಗೆ ಆಗಬೇಕಿಲ್ಲಿ. ಈಗ ಇಲ್ಲಿ ನಾವು ಬಿಸಿ ಬಿಸಿಯಾಗಿ ರೆಡಿ ಮಾಡಿದಂಥ Ragi ambli ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ ನಾವು ಬಾಣಲಿಗೆ ನಾವು ಮೊದಲೇ ರೆಡಿ ಮಾಡಿದಂತಹ ಮಜ್ಜಿಗೆನ ಸೇರಿಸ್ಕೊಳ್ತಾ ಇದ್ದೀವಿ.
ನಂತರ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿನೂ ಸಹ ಸೇರಿಸ್ಕೊಳ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣಗೆ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀವಿ. ನಂತರ ಈಗ ಇದನ್ನೆಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ಅಂದರೆ ಬೆರೆಸ್ಕೋಬೇಕಾಗತ್ತೆ. ಚೆನ್ನಾಗಿ Ragi ambli ಮತ್ತು ಮಜ್ಜಿಗೆ ಬೆರಿಬೇಕು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೀವಿಲ್ಲಿ ನೋಡ್ತಾ ಇರ್ಬೋದು Ragi ambli ಸಿದ್ಧವಾಗಿದೆ. ಕುಡಿಯೋದಕ್ಕೆ ಬಹಳ ರುಚಿ ಇರುತ್ತೆ. ಅಷ್ಟೇ ಅಲ್ಲ, ಇದು ದೇಹಕ್ಕೂ ಸಹ ಈ ಒಂದು ಬೇಸಿಗೆ ಕಾಲದಲ್ಲಿ ಬಹಳ ತಂಪನ್ನು ಸಹ ಕೊಡುತ್ತೆ. ನೀವು ಬೇಕಿದ್ರೆ ಇದ್ರ ಜೊತೆಗೆ ಮಾವಿನಕಾಯಿ, ಉಪ್ಪಿನಕಾಯಿ ಅಥವಾ ಮಜ್ಜಿಗೆ ಮೆಣಸಿನಕಾಯಿನೂ ಸಹ ನಂಚ್ಕೋಬೋದು. ಈಗ ತಯಾರಿಸಿದಂಥ ಈ ರಾಗಿ ಅಂಬ್ಲಿನ ನಾವು ಗ್ಲಾಸ್ಗೆ ಸೇರಿಸ್ಕೊಳ್ಳೋಣ. ಹಾಗಿದ್ರೆ ನೋಡೋದ್ರಲ್ಲ ವೀಕ್ಷಕರೇ, ಬಹಳ ಕಡಿಮೆ ಖರ್ಚಲ್ಲಿ ಯಾವುದೇ ಒಂದು ತರಕಾರಿ ಏನೂ ಬೇಕಾಗದೆ ಅಷ್ಟೇ ಆರೋಗ್ಯವಾದಂತಹ ರೆಸಿಪಿನ ಪಡಿಬೋದು ಅಂದರೆ ಅದು Ragi ambli ಒಂದೇ. ಈ ರೀತಿಯಾದಂಥ ರಾಗಿ ಅಂಬ್ಲಿನ ನೀವು ಮಾಡಿ ನೋಡಿ, ಖಂಡಿತ ರುಚಿಲಿ ಬಹಳ ಚೆನ್ನಾಗಿರುತ್ತೆ. ಒಮ್ಮೆ ಕುಡಿದ್ರೆ ಮತ್ತೆ ಮತ್ತೆ ಇದನ್ನೇ ಕುಡಿಬೇಕು ಅಂತ ಬಹಳ ಕಂಫರ್ಟಬಲ್ ಇರುತ್ತೆ. ಏಕೆಂದರೆ ಈಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಊಟ ಸೇರೋದು ಕಷ್ಟ ಆಗುತ್ತೆ. ಅದರಲ್ಲಂತೂ ಮನೇಲಿ ನಾವು ಸುಮ್ಮನೆ ಕೂತಿರೋದ್ರಿಂದ ನಾವು ಹೆವಿ ಫುಡ್ನ ತಿನ್ನೋದಕ್ಕೂ ಆಗಲ್ಲ. ಆದ ಕಾರಣ ಈ ರೀತಿಯಾದಂಥ ಲೈಟ್ ಫುಡ್ಡು ನಿಮಗೆ ಬಹಳ ಅಂದರೆ ಬಹಳ ಆರೋಗ್ಯಕ್ಕೆ ಅನುಕೂಲ ಕೊಡುತ್ತೆ. ಹಾಗಿದ್ರೆ ಇವತ್ತು ನಾವು ಮಾಡಿ ತಿಳಿಸಿದಂಥ ಈ Ragi ambli recipe ತಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ. ಖಂಡಿತ ಈ ವಿಡಿಯೋನ ನಿಮ್ಮ ಫೇಸ್ಬುಕ್ ಅಥವಾ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಮತ್ತೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.